ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಮಹಾತ್ಮ ಗಾಂಧೀಜಿಗೆ!
ಪೌರಶಾಸಕರ ಸಂಘಕ್ಕೆ ಒಂದೇ ಒಂದೇ. ಕರ್ನಾಟಕ ಪೌರಸರ ಸಂಘಕ್ಕೆ ಎಲ್ಲಿ ಗಂಟ ಹೋರಾಟ? ಪೌರಶಾಸಕರ ಸಂಘಕ್ಕೆ ಒಂದೇ.
ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ! ಮಹಾತ್ಮ ಗಾಂಧೀಜಿಗೆ! ಡಾಕ್ಟರ್ ಅಂಬೇಡ್ಕರ್ಗೆ!
ಪೌರಶಾಸಕರ ಸಂಘಕ್ಕೆ.
ಈಗ ಎಲ್ಲ ಈಗ ಎಂಥ ಕ್ಷೇಮಾಭಿವೃದ್ಧಿಯವ್ರಿಗೆ ಕಾಯಂ ಮಾಡಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಬೆಳಿಗ್ಗೆಯಿಂದ ಒಂದು ಶಾಂತಿ ರೀತಿಯಲ್ಲಿ ಒಂದು ಹೋರಾಟ ಮಾಡಿ ನಾವು ಎಲ್ಲ ಭಾಗವಹಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಒಂದೇ ಒಂದು ಕಾರ್ಯಕ್ರಮ ಇವತ್ತು ಎಲ್ಲ ಮುಖಂಡ ಒಂದು ಶಾಂತಿ ರೀತಿಯಲ್ಲಿ ನಾವು ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಒಂತ ನಿಂತ್ಕೊ ಮಾತಾಡ್ರಿ.
ಇದು ಪುರಸಭೆ, ಮಂಡ್ಯ ಜಿಲ್ಲೆ ತಾಲೂಕು ಪುರಸಭೆ ಪಟ್ಟಣ ಪಂಚಾಯತಿ ಹತ್ರ ಮಾಡ್ತಾ ಇದ್ದೀವಿ. ಒಂದು ಇದು ಎಲ್ಲ ನಾವು ನೌಕರು ಸೇರ್ಕೊಂಡು ಮತ್ತು ನಮ್ಮ ಆಫೀಸ್ ಸ್ಟಾಫು ಮತ್ತು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಧನ್ಯವಾದ ಕೋರಬೇಕು ಅಂತ ನಾನು ಈ ಸಮಯ ಕೇಳ್ಕೊತಾ ಇದ್ದೀನಿ.
ಸ್ಟ್ರೈಕ್ ಮಾಡ್ತಾವ್ರೆ.
ಸರ್, ಇಷ್ಟು ದಿನ ನಾವು ಮನವಿಗಳನ್ನ ಸರ್ಕಾರಕ್ಕೆ ಕೊಟ್ಟು ಕೊಟ್ಟು ಸಾಕಾಗಿ 45 ದಿನಗಳ ಗಡುವನ್ನು ನಾವು ನೀಡಿದ್ವಿ. ಯಾವ್ಯಾವ ಉದ್ದೇಶಗಳಿಗೆ ಅಂತಂದರೆ, ಕಾಯಂ ನೌಕರರು ನಾವೇನು ಪುರಸಭೆಯಲ್ಲಿ ಮತ್ತು ನಗರಸಭೆ, ಮಹಾನಗರ ಪಾಲಿಕೆಗಳಲ್ಲಿ ಏನು ಕೆಲಸ ಮಾಡ್ತಿರುವಂಥ ಕಾಯಂ ನೌಕರರುಗಳಿಗೆ ಕಾಯಂ ನೌಕರರನ್ನ ಸರ್ಕಾರಿ ನೌಕರರು ಅಂತೇಳಿ ಪರಿಗಣಿಸಿ ಅವ್ರಿಗೆ KGID ಸೌಲಭ್ಯ, ಜ್ಯೋತಿ ಸಂಜೀವಿನಿ ಸೌಲಭ್ಯಗಳನ್ನ ನೀಡಬೇಕು ಅಂತೇಳಿ ಆಗ್ರಹಿಸಿ ಮಾಡ್ತಾ ಇದ್ದೀವಿ. ಅದೇ ರೀತಿ 30-40 ಕ್ಷೇಮಾಭಿವೃದ್ಧಿ ದಿನಗೂಲಿ ನೌಕರರು, ನೀರು ಸರಬರಾಜು ಸಹಾಯಕರು, ಹಾಗೆ UGD cleaners, ಇವ್ರನ್ನೆಲ್ಲ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು ಇವರೆಲ್ಲರನ್ನೂ ಕೂಡ ನಮ್ಮ ಏನು ಕಾಯಂಗೊಳಿಸ್ಬೇಕು ಅಂತ ಹೇಳಿ ಆಗ್ರಹ ಮಾಡುತ್ತಾ ನಾವು ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಈ ದಿನ KR.ಪೇಟೆ ಪುರಸಭೆಯಲ್ಲಿ ಕೈಗೊಂಡಿದ್ದೀವಿ.
ನಿಮ್ಮ ಹೆಸರು ಸರ್?
ರವಿಕುಮಾರ್, ಕಂದಾಯ ಅಧಿಕಾರಿ.